ಓಕೆ.
Okay sir.
ಎಲ್ರಿಗೂ ನಮಸ್ಕಾರ. 2024-25ನೇ ಸಾಲಿನ SSLC ಪರೀಕ್ಷೆ ಚಿಕ್ಕೋಡಿ ಜಿಲ್ಲೆಯಲ್ಲಿ ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಅದಕ್ಕೆ ಸಾರ್ವಜನಿಕವಾಗಿ ಎಲ್ಲ ಮಾಧ್ಯಮ ಮಿತ್ರರು, ಸಾರ್ವಜನಿಕರು, ಜನಪ್ರತಿನಿಧಿಗಳು, ಪೋಷಕರು ಎಲ್ಲರ ಸಹಕಾರವನ್ನು ನಾವು ಈ ಪರೀಕ್ಷೆ ಯಶಸ್ವಿಯಾಗಲಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ಮೊದಲನೇದಾಗಿ ನಮ್ಮ ಚಿಕ್ಕೋಡಿ ಜಿಲ್ಲೆಯಲ್ಲಿ 130 ಪರೀಕ್ಷಾ ಕೇಂದ್ರಗಳು, ಒಟ್ಟು ಪರೀಕ್ಷಾ ಕೇಂದ್ರಗಳು ನಡೀತಾ ಇದೆ. ಅದರಲ್ಲಿ 46,539 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಪರೀಕ್ಷೆಯ ಪೂರ್ವ ಸಿದ್ಧತೆಗಾಗಿ ಈಗಾಗಲೇ ಎಲ್ಲ ಪಠ್ಯ ವಿಷಯಗಳನ್ನು ಮುಗಿಸಿದ್ದೀವಿ. ಈಗಾಗಲೇ ಮೂರು ಪ್ರಿಪರೇಟರಿಗಳನ್ನು ಕೂಡ ಮಾಡಿದ್ದೀವಿ. ಕಳೆದ ವರ್ಷ ನಮ್ಮದು ಶೇಕಡ 70ರಷ್ಟು SSLC ಪರೀಕ್ಷೆ ಒಂದರಲ್ಲಿ ಬಂದಿತ್ತು. ಪರೀಕ್ಷೆ ಎರಡು ಮತ್ತು ಮೂರರಲ್ಲಿ ಒಟ್ಟು ಸೇರಿ 85% ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ರಿಸಲ್ಟ್ ಬಂದಿತ್ತು. ಈ ಬಾರಿ ನಾವು ಶೇಕಡ 85ಕ್ಕಿಂತಲೂ ಹೆಚ್ಚು ಫಲಿತಾಂಶವನ್ನು ಪರೀಕ್ಷೆಯ ಮೊದಲ ಪರೀಕ್ಷೆ ಒಂದರಲ್ಲಿ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ನಾವು ಈಗಾಗಲೇ ಮಾಡ್ಕೊಂಡಿದ್ದೀವಿ. ಮೊದಲನೇದಾಗಿ ನಾವು ಎಲ್ಲ ಪರೀಕ್ಷಾ ಕೇಂದ್ರಗಳ ಮುಖ್ಯ ಅಧೀಕ್ಷಕರುಗಳನ್ನ ನೇಮಿಸಿದ್ದೀವಿ, ಅವರಿಗೆ ತರಬೇತಿ ಕೊಟ್ಟಿದ್ದೀವಿ. ಪ್ರಶ್ನೆ ಪತ್ರಿಕೆ ಪಾಲಕರನ್ನ ನೇಮಿಸಿದ್ದೀವಿ, ಅವ್ರಿಗೂ ಕೂಡ ತರಬೇತಿಯನ್ನ ಕೂಡ ಕೊಟ್ಟಿದ್ದೀವಿ. ಈಗಾಗಲೇ ತಾಲೂಕು ಹಂತದಲ್ಲಿ ನಾವು ಎಲ್ಲ ಅಧಿಕಾರಿಗಳನ್ನು, ಎಲ್ಲ ಇಲಾಖೆ ಅಧಿಕಾರಿಗಳು, KSRTC ಇರ್ಬೋದು, ಪೊಲೀಸ್ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಯ ಅಧಿಕಾರಿಗಳ ಸಹಕಾರವನ್ನು ಕೋರ್ತಾ ಈಗಾಗಲೇ ತಾಲೂಕು ಹಂತದಲ್ಲಿ ಒಂದು ಸಭೆಯನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತೆ ತಹಶೀಲ್ದಾರ್ ಇವರೆಲ್ಲರೂ ಕೂಡ ಸೇರಿ ಮಾಡಿದ್ದಾರೆ. ಮಕ್ಕಳಿಗೂ ಕೂಡ ಪರೀಕ್ಷೆ ಸುಸೂತ್ರವಾಗಿ ಬರೀಲಿಕ್ಕೆ ಕಳೆದ ಬಾರಿ ಏನು ಇಲಾಖೆ ಕೈಗೊಂಡಿತ್ತು, ಪರೀಕ್ಷಾ ಮಂಡಳಿ ಏನು ಕೈಗೊಂಡಿದ್ರು, ಆ ಪ್ರಕಾರದಲ್ಲಿ ಈ ಬಾರಿಯೂ ಕೂಡ ನಿಯಮಗಳು ಅದೇ ರೀತಿ ಮುಂದುವರಿತವೆ. CC ಕ್ಯಾಮ್ರಾಗಳು ಕಳೆದ ಬಾರಿ ಕೂಡ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಇತ್ತು. ಆದರೆ ಮೊದಲ ಬಾರಿ ಇಂಟ್ರೊಡ್ಯೂಸ್ ಮಾಡೋದ್ರಿಂದ ಒಂದು ಎರಡು ದಿನಗಳು ಸ್ವಲ್ಪ ವ್ಯತ್ಯಾಸವಾದದನ್ನ ನಾನು ಕೇಳಲ್ಪಟ್ಟೆ ಬೇರೆ ಜಿಲ್ಲೆಗಳಲ್ಲಿ. ಇಲ್ಲಿ ಆಲ್ಮೋಸ್ಟ್ ಮುಗಿದಿತ್ತು ಅಂತ ಹೇಳಿದ್ರು. ಆದ್ರೆ ಈ ಬಾರಿ 130 ಪರೀಕ್ಷಾ ಕೇಂದ್ರಗಳಲ್ಲೂ CC camera ಎಲ್ಲಾ ಕೊಠಡಿಗಳಿಗೂ ಹಾಕಿದ್ದೀವಿ. ತಾಲೂಕು ಹಂತದಲ್ಲಿ ವೀಕ್ಷಣೆ ಬೇಕಾದ್ರೆ ಅವ್ರು ಮಾಡ್ಬೋದು, ಇಲ್ಲ ಜಿಲ್ಲಾ ಹಂತದಲ್ಲಂತೂ ನಾವು ಉಪವಿಭಾಗಾಧಿಕಾರಿಗಳ ಕಚೇರಿ ಎಸಿನಲ್ಲಿ, AC ಆಫೀಸ್ನಲ್ಲಿ ವೆಬ್ ಕಾಸ್ಟಿಂಗ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಸುಮಾರು 22 ಜನರನ್ನ ತೆಗೆದುಕೊಂಡಿದ್ದೀವಿ. ಅವ್ರಿಗೆ ಈಗಾಗಲೇ ಧಾರವಾಡದಲ್ಲಿ ತರಬೇತಿಯನ್ನು ಕೂಡ ಕೊಟ್ಟಿದ್ದೀವಿ. ಮತ್ತೆ 22 ಜನರು ಕೂಡ ಒಂದೊಂದು ವ್ಯಕ್ತಿ ಐದೈದು ಕೇಂದ್ರಗಳ ಪರೀಕ್ಷಾ ವೀಕ್ಷಣೆಯನ್ನ ಮಾಡ್ತಾರೆ.
ಈಗಾಗಲೇ ನಾವು ಪೂರ್ವಭಾವಿಯಾಗಿ ಒಂದು ಡ್ರೈ ರನ್ ಮಾಡಿಬಿಟ್ಟಿದ್ದೀವಿ. 130 ಪರೀಕ್ಷಾ ಕೇಂದ್ರಗಳಲ್ಲಿ ಎಲ್ಲಾ ಮಾಹಿತಿಗಳು ಕೂಡ ನಮಗೆ ಲಭ್ಯ ಆಗ್ತಾ ಇದೆಯಾ, ಕಾಣ್ತಾ ಇದೆಯಾ, ವ್ಯೂ ಆಗ್ತಾ ಇದೆಯಾ ಅಂತ ಹೇಳಿ ಡ್ರೈ ರನ್ ಮಾಡಿದ್ದೀವಿ. ಯಾವುದು ಕೂಡ ನಮಗೆ ದೋಷ ಕಂಡು ಬಂದಿಲ್ಲ. ಎಲ್ಲವೂ ಕೂಡ ಅಲ್ಲಿ ವ್ಯೂ ಆಗ್ತವೆ, ರೆಕಾರ್ಡಿಂಗು ಕೂಡ ಆಗ್ತವೆ. ಅದಕ್ಕೆ ಒಂದು ತಂಡವನ್ನು ಕೂಡ ರಚನೆ ಮಾಡಿದ್ದೀವಿ. ಮತ್ತೆ ಇದನ್ನ ನಾವು ಪರೀಕ್ಷೆಯನ್ನ ಮೇಲ್ವಿಚಾರಣೆ ಮಾಡಲಿಕ್ಕೆ ಈಗಾಗಲೇ ಜಿಲ್ಲಾ ಹಂತದಲ್ಲಿ 5 ತಂಡಗಳನ್ನ ನೇಮಿಸಿದ್ದೀವಿ. ಒಂದು ಜಿಲ್ಲಾ ಜಾಗೃತ ದಳವಾಗಿ ನಮ್ಮ ಕಚೇರಿಯಿಂದ 4 ತಂಡ ಇದೆ, ಡಯಟ್ನಿಂದ ಒಂದು ತಂಡ ಇದೆ. ಈ ತಂಡದಲ್ಲಿ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳನ್ನು ಕೂಡ ಒಬ್ಬರನ್ನ ನೇಮಿಸಿ ಅಂತ ಹೇಳಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಸಲಹೆ ಕೊಟ್ಟಿರೋದ್ರಿಂದ ಆ ಸೂಚನೆಯಂತೆ ಬೇರೆ ಇಲಾಖೆ ಅಧಿಕಾರಿಗಳನ್ನು ಕೂಡ ತಂಡಕ್ಕೆ ಒಬ್ಬೊಬ್ಬರನ್ನ ಹಾಕೊಂಡಿದ್ವಿ. ಈಗಾಗಲೇ ವಿಭಾಗಾಧಿಕಾರಿಗಳ ಮಟ್ಟದಲ್ಲೂ ಕೂಡ ನಾವು ಪೂರ್ವಭಾವಿಯಾಗಿ ಎಲ್ಲ ಸೂಚನೆಯನ್ನು ಕೊಟ್ಟಿದ್ದೀವಿ. ನಾಳಿದ್ದು ಅವರು ಕೂಡ ಅವರು ವಿಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನು ಕರೆದು ಮಾತನಾಡ್ತೀನಿ ಅಂತ ಹೇಳಿ ಈಗಾಗಲೇ ಹೇಳಿದ್ದಾರೆ. ಎಲ್ಲ ಶಾಲೆಗಳಲ್ಲಿ ರಿಪೇರಿ ಆಗಬೇಕಾದಂತಹ CC ಕ್ಯಾಮ್ರಾಗಳನ್ನು ಕೂಡ ಮಂಡಳಿ ಆದೇಶ ಕೊಟ್ಟರಿಂದ ಶಾಲೆಯಲ್ಲಿ ಲಭ್ಯವಿರುವಂತಹ ಅನುದಾನಗಳಲ್ಲಿ ರಿಪೇರಿ ಮಾಡಿಸ್ಕೊಳ್ಳಿ ಅಂತ ಕೂಡ ಹೇಳಿದ್ದೀವಿ. ಅದ್ರದ್ದು ಯಾವುದೂ ಕೂಡ
ವಿದ್ಯಾರ್ಥಿ ಪರೀಕ್ಷಾರ್ಥಿಗಳು ಎಷ್ಟಿದಾವ?
ಪರೀಕ್ಷಾ ಕೇಂದ್ರಗಳು ನಮ್ಮದು 130 ಇದೆ. 130 ಪರೀಕ್ಷಾ ಕೇಂದ್ರಗಳಿದೆ. ಅದರಲ್ಲಿ ನಮ್ಮ ಒಟ್ಟು 600 ಪ್ರೌಢಶಾಲೆಗಳಿದ್ದಾವೆ ನಮ್ಮ ಜಿಲ್ಲೆಯಲ್ಲಿ. ಅದರಲ್ಲಿ ಪರೀಕ್ಷಾ ಕೇಂದ್ರಗಳು 130 ಇದೆ. ಅದರಲ್ಲಿ ಕ್ಲಸ್ಟರ್ ಅಂತ ಅಂದ್ರೆ ಎಲ್ಲ ಮಕ್ಕಳುಗಳು 3-4 ಶಾಲೆ ಮಿಕ್ಸ್ ಆಗಿರ್ತವೆ ಒಂದೊಂದೇ ಇದಕ್ಕೆ, ಅಂಥವು 83 ಇದೆ. ಕ್ಲಸ್ಟರ್ ಮಿಕ್ಸ್ ಇಲ್ದೇನೆ ಸಪರೇಟ್ ಎರಡೆರಡು ಶಾಲೆ 3 ಶಾಲೆ ಅಕ್ಕಪಕ್ಕದವ್ರು ಟ್ಯಾಗ್ ಮಾಡಿರ್ತಕ್ಕಂಥವು 47 ಇದೆ. ಒಟ್ಟು 130 ಪರೀಕ್ಷಾ ಕೇಂದ್ರಗಳಿವೆ. ನಮ್ಮಲ್ಲಿ ಈಗ 47,511 ಮಕ್ಕಳುಗಳಿದ್ದಾರೆ ಈ ಸರಿ. ರೆಗ್ಯುಲರು, ರಿಪೀಟರ್ಸು, ಪ್ರೈವೇಟು ಎಲ್ಲರೂ ಸೇರಿ 47,511 ಮಕ್ಕಳುಗಳಿದ್ದಾರೆ. ನಮ್ಮ 47,511.
47,511. ಸರ್, ಇದು ತೃತೀಯ ಲಿಂಗಿಗಳು ಏನಾದ್ರು ಅವ್ರಿಗೆ ಏನಾದ್ರು ವಿಶಿಷ್ಟ ಏನಾದ್ರು ತೃತೀಯ ಲಿಂಗಿಗಳು ಅವ್ರಿಗೆ ಯಾರು ಪರೀಕ್ಷೆ ನಡೆಸ್ತಾ ಇಲ್ಲ? Third gender.
ಆ ಥರದಲ್ಲಿ ಯಾರು ಪರೀಕ್ಷೆ ಕಟ್ಟಿಲ್ಲ ನಮ್ಮ ಜಿಲ್ಲೆಯಲ್ಲಿ.
ಯಾರು ಕಟ್ಟಿಲ್ಲ ಸರ್?
ತೃತೀಯ ಲಿಂಗಿ ಕಟ್ಟಿಲ್ಲ.
ಏನಿಲ್ಲ.
ನಮ್ಮಲ್ಲಿ ಅತಿ ಹೆಚ್ಚು ಹುಕ್ಕೇರಿ ಮತ್ತು ರಾಯಬಾಗದಲ್ಲಿ ಮಕ್ಕಳುಗಳು ಜಾಸ್ತಿ ಇದ್ದಾರೆ. ಅತಿ ಕಡಿಮೆ ಇರ್ತಕ್ಕಂಥದ್ದು ಕಾಗವಾಡ ಇದೆ.
Sir, girls and boys ಎಷ್ಟು?
ಈಗ ನಮ್ದು ಬಾಯ್ಸು 25,159 ಮಕ್ಕಳಿದ್ದಾರೆ. ಗರ್ಲ್ಸು 22,352 ಮಕ್ಕಳಿದ್ದಾರೆ. 352.
ಬಾಯ್ಸ್?
ಬಾಯ್ಸು 25,159, ಗರ್ಲ್ಸು 22,352, ಒಟ್ಟು 47,500 ಮಕ್ಕಳು.
Sir,
ಏ, ಇದು ಅಂಕಿ ಅಂಶ ಬೇರೆ ಐತಿ ನೋಡ್ರಿ.
ಸೆನ್ಸಿಟಿವ್.
ಅವ್ರು ಹೇಳೋದ ಬೇರೆ, ಇದು ಬೇರೆ ಐತಿ. ಬೇರೆನೇ ಇಲ್ಲ.
Total students,
total students.
Including exam ಬರೆಯೋರ್ದು include.
ಎಲ್ಲ CCRF, PF ಎಲ್ಲ ಕೂಡಿಸಿ ಬಂದಿದೆ.
ಅಂಕಿ ಅಂಶ ಕೊಡ್ರಿ ಅವ್ರು.
ಕೊಡ್ತಾರೆ.
Sir.
ಕರೆಕ್ಟಾಗಿ ಕೊಟ್ಬಿಡ್ರಿ.
ಅದೊಂದು ಇದೇನೇ ಎಲ್ಲರಿಗೂ ಬೇಕು.
ಅಲ್ಲ, ಕರೆಕ್ಟ್ ಆಗಿ ಕೊಡಿ ಸರ್.
Sir, sensitive centre, sensitive centre.
ಒಂದ್ ನಿಮಿಷ ಸರ್. ಈಗ ಸೆನ್ಸಿಟಿವ್ ಕೇಂದ್ರಗಳು ಅಂತ ಮಂಡಳಿಯಿಂದ ಬರಬೇಕು. ನಮ್ಮ ಯಾವ ಸೆನ್ಸಿಟಿವ್ ಕೇಂದ್ರ ಅಂದ್ರೆ, ಕಳೆದ ಬಾರಿ ತುಂಬಾ ಕಾಪಿ ಆಗಿ ಸಸ್ಪೆಂಡ್ ಆಗಿ ಅಥವಾ ಈ ತರ ಎಲ್ಲ ಬಹಳ ಮಾಸ್ ಕಾಪಿ ಆಗಿರ್ತಕ್ಕಂಥದ್ದು ಏನಾದ್ರು ಇದ್ರೆ, ನಮ್ಮಿಂದ ವರದಿ ಹೋಗಿದ್ರೆ ಸೆನ್ಸಿಟಿವ್ ಕೇಂದ್ರ ಅಂತ ಮಾಡ್ತಾರೆ. ನಮ್ಮಿಂದ ಆ ಥರ ಯಾವ್ದು ವರದಿ ಹೋಗಿಲ್ಲ. ಬಟ್ ಈಗ ಆದ್ರೂ ಕೂಡ ನಾವು 47 ಸ್ಥಳಗಳಲ್ಲಿ ಹೆಚ್ಚಿನ ಪೊಲೀಸ್ ಭದ್ರತೆ ಬಯಸಿದ್ವಿ. CC camera ಮುಖಾಂತರ ಇದ್ದಾರೆ, ಮಾಬ್ ಜಾಸ್ತಿ ಇರ್ತದೆ, ಫಸ್ಟ್ ಟೈಮ್ SLC ಮಕ್ಕಳು ಪರೀಕ್ಷೆ ಬರೀತಾ ಇದ್ದಾರೆ ಅಂತೇಳಿ ಈ ಕಡೆ ಇನ್ನೂ ಕೂಡ ಒಂದ್ ಸ್ವಲ್ಪ ಏನೋ ಕೇಂದ್ರಗಳ ಹತ್ರ ಹೋದ್ರೆ ಏನೋ ನಮ್ಮ ಮಕ್ಳಿಗೆ ಸಪೋರ್ಟ್ ಆಗ್ಬೋದು. ಅಥವಾ ಕೆಲವರು ಪೋಷಕರು ಮಾಬ್ ಇರ್ತದೆ, ಅವರೆಲ್ಲ ಕಾಪಿ ಮಾಡ್ಸಕ್ ಬಂದಿದ್ದಾರೆ ಅಂತಲ್ಲ, ಮಕ್ಳು ಬಿಡಕ್ ಬಂದಿರ್ತಾರೆ, ಅವ್ರ ಮನೆಗೆ ಹೋಗಕ್ಕಿರಲ್ಲ, ಅಲ್ಲೇ ಕುಳಿತಿರ್ತಾರೆ. ಅದನ್ನು ಕೂಡ ನಾವು ಈ ತರ ಪೊಲೀಸ್ ಗಮನಕ್ಕೆ ತಂದಿದ್ದೀವಿ. ಸ್ನ್ಯಾಕ್ಸ್ ಎಲ್ಲ ಕೊಡ್ಸಿ.